ಹೌದು
ಹೆಂಗ ಮಾಡ್ಬೇಕಂತ ತಿಳ್ಕೊಂಡು ಮತ್ತವ್ರ ಬರ್ಲಕ್ಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಮಗನಿಗೆ ಸಿಟಿ ಒಳಗ ಅಡ್ಮಿಷನ್ ಮಾಡಿ ಸಾಲಿ ಕಲಿಸ್ತಿದ್ದ.
ಹೌದೌದು.
ಮಗ ಸಿಟ್ಯಾಗ ಸಾಲಿ ಕಲಿತಿದ್ದ, ತಂದಿ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ.
ಹೌದು.
ಸಿಟ್ಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ್ ಒಂದ್ ದಿವಸ ದೊಡ್ಡ ನೌಕರಿ ಆಯ್ತು.
ಹೌದು ಹೌದು.
ಯಾವ ನೌಕರಿ ಆಯ್ತು?
ದೊಡ್ಡ ನೌಕರಿ ಐತಿ.
ದೊಡ್ಡ ನೌಕರಿ ಆಯ್ತು.
ಹೌದು.
ತಂದಿಗೆ ಖುಷಿ ಒಳಗ ಫೋನ್ ಹಚ್ತಾನ ಮಗ, ಯಪ್ಪಾ ಎಷ್ಟು ದಿವಸ ನನ್ನ ಸಲುವಾಗಿ ನೀ ಹೈರಾಣ ಆಗಿದ್ದಿ, ನಿನ್ನ ಹೈರಾಣಕ್ಕೆ ಪ್ರತಿಫಲ ಸಿಕ್ತು ಅಪ್ಪ, ನನಗ ದೊಡ್ಡ ನೌಕರಿ ಆಯ್ತು, ನನಗ ಪಗಾರ ಬಹಳ ಬರ್ಲಕತ್ತದ ಅಂತೇಳಿ ಫೋನ್ ಹಚ್ಚಿ ಫೋನ್ದಾಗ ತಂದಿಗೆ ಮಗ ಹೇಳ್ದ.
ಏನತ್ರಿ? ಓ ಹೌದು. ಹೌದೌದು ಹೇಳದ್ರಿ.
ತಂದಿಗೆ ಆನಂದ ಆಯ್ತು, ಖುಷಿ ಆಯ್ತು.
ಖುಷಿ ಆಯ್ತು, ಹೌದು.
ಇದೇ ಖುಷಿ ಒಳಗೆ ಇನ್ನೂ ಒಂದು ಮಾತ ಹೇಳ್ತಾನ ಮಗ, ಯಪ್ಪ ಇದೇ ಖುಷಿ ಒಳಗೆ ಇನ್ನೂ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನೀ ಸಿಟ್ಟಿಗೆ ಬರಬೇಡ ಅಂದ.
ಏನತ್ರಿ? ಓ ಹೌದೌದು.
ಹೇಳಂದ ತಂದಿ.
ಹಾ.
ಮಗ ಹೇಳ್ತಾನ, ಯಪ್ಪ ಇದೇ ಸಿಟ್ಟಿ ಒಳಗ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯದ, ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯದ, ಎಂಟು ದಿವಸ ಆಗನ ಇಬ್ರು ಲಗ್ನ ಇಟ್ಟುಕೊಂಡಿವಿ, ಲಗ್ನಕ್ ಬಾರೋ ಅಪ್ಪ ಅಂದ.
ಏನತ್ರಿ? ಹೌದು. ಯಾರೀ ಮಗ ಅಪ್ಪಗೆ ಹೇಳ್ದ.
ಅಪ್ಪಗೆ ಹೇಳ್ದ.
ಹೌದು.
ಮಗನೇ ತಂದಿ ಮಗನ ಮಾತು ಕೇಳಿ ತಂದಿಗೆ ಸಿಟ್ಟು ಬರ್ಲಿಲ್ಲ, ಖುಷಿ ಆಯ್ತು.
ಹೌದು. ಖುಷಿ ಆಯ್ತ್ರಿ.
ಮಗನ ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹೌದು. ಹೌದು.
ಎಂಟು ದಿವಸ ಆಗ ನಿಮ್ಮ ಲಗ್ನಕ್ಕೆ ಬರ್ತೀನಿ ಅಂತೇಳಿ ಎಂಟು ದಿವಸ ಆಗ ನಮ್ಮ ಮಗನ ಲಗ್ನಕ್ಕೆ ಹೋದ.
ಹೌದು.
ಸಿಟ್ಟಿ ಒಳಗ ಲಗ್ನ ಭಾರಿ ಆಯ್ತು, ಎಲ್ಲಾ ಅಧಿಕಾರಿಗಳು ಬಂದಿದ್ರು.
ಹೌದು.
ಮುಗಿದ ಕೂಡಲಿನ ತಂದೆ ಹೇಳ್ತಾನ, ಯಪ್ಪ ಲಗ್ನ ಭಾರಿ ಆಯ್ತು, ತಿರುಗಿ ನಾ ನನ್ನ ಊರಿಗೆ ಹೋಗ್ತೀನಿ ಅಂದ.
ಏನತ್ರಿ? ಹೌದು. ಹೌದು.
ಅವಾಗ ಮಗ ಕಾಲಿಗೆ ಬಿದ್ದ.
ತಕ್ಕತ್ತೇಳಿ ಏನತ್ತ?
ಕಾಲಿಗೆ ಬಿದ್ದ ತಾನ, ಯಪ್ಪ ಎಷ್ಟು ದಿವಸ ನಾನು ಸಲುವಾಗಿ ದುಡ್ದಿನ ಸಾಕು, ಅಪ್ಪ ಒಬ್ಬನೇ ಅದಿ, ನನಗ ತಾಯಿ ಇಲ್ಲ, ತಾಯಿ ಇರ್ಲಾರ್ದು ನನಗ ಮೀರ್ಸಿದಪ್ಪ, ನೀನೇ ತಾಯಿ ಇದ್ದಂಗ ನೀನೇ ತಂದಿದ್ದಂಗ, ನನ್ನ ಮನೆಗೆ ನಡಿಯಪ್ಪ, ಕೂತು ಊಟ ಮಾಡಕತ್ತಿ ಅಂದ ಮಗ.
ಸಾಕು. ಹೌದು. ಹಾ. ಹೌದು.
ಅವಾಗ ತಂದೆ ಹೇಳ್ತಾನ, ಏ ಮಗನ, ಈ ಭಗವಂತ ಕೊಟ್ಟಿರ್ತಕ್ಕಂಥ ಶರೀರ ಐತಿ, ಈ ಶರೀರದಾನ ಶಕ್ತಿ ಹೋಗತ್ತನ ಮಗನ, ನಿನ್ನ ಋಣದಾಗಿರಲ್ಲ ಅಂದ ತಂದಿ.
ಏನತ್ರಿ? ಹೌದು. ಹೌದು ಅಪ್ಪ.
ದುಡ್ದೇ ಊಟ ಮಾಡ್ತೀನಂದ.
ಹೌದು ಹೌದು.
ಹಳ್ಳಿಗೆ ಬಂದು ತಂದಿದ್ದವ ದುಡ್ದು ಊಟ ಮಾಡ್ತಿದ್ದ, ಮಗ ಇದ್ದವ ಸಿಟ್ಯಾಗ ನೌಕರಿ ಮಾಡ್ತಿದ್ದ.
ಹೌದು.
ಸಿಟ್ಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರದಾಗ ಒಂದು ಗಂಡಸ್ ಮಗ ಹುಟ್ಟಿ ಬತ್ತು.
ಹೌದು ಹೌದು.
ಗಂಡಸ್ ಮಗ ಹುಟ್ಟಿ ಹತ್ತು ವರ್ಷದವ ಆದ.
ಹಾ.
ಹತ್ತು ವರ್ಷದ ಕೋರ್ಸ್ ನೌಕರಿ ಮಾಡ ಅಪ್ಪ ಕೇಳ್ತದ, ಯಪ್ಪ ಒಂದು ದಿವಸ ನಾವು ಬ್ಯಾರೆ ಊರಿಗೆ ಹೋಗಿಲ್ಲ, ಯಾವ ಊರ್ದವ್ರು ನಮ್ಮ ಮನೆಗೆ ಬಂದಿಲ್ಲ, ನಮಗ ಮಂದಿ ಮಕ್ಕಳು ಬಂಧು ಬಳಗ ಆದಾರೋ, ನಾವೇನು ಪರದೇಶ ಇದ್ದೀವೋ ಅಪ್ಪ ಅಂತ ಕೇಳ್ತು ಹತ್ತು ವರ್ಷದ ಕೂಸ.
ಏನತ್ರಿ? ಹೌದು. ಬಂದಿಲ್ಲ. ಹೌದೌದು.
ಅವಾಗ ತಂದೆ ಹೇಳ್ತಾನ, ಯಪ್ಪ ನಾವು ಪರದೇಶಿಗಳಲ್ಲ, ಅನಾಥಗಳಲ್ಲ, ಹಳ್ಳ್ಯಾಗ ನಮ್ಮ ಅಪ್ಪ ಅದನಂದ್ರ ನಿನ್ನ ಮುತ್ತಿ ಅದಾನ, ಈ ಮನಿಗ್ ಬಾ ಅಂತೇಳಿ ನಾ ಎಷ್ಟು ಕಾಲ ಬಿದ್ರು ಕೂಡ ಈ ಮನಿಗ್ ಬರಲ್ಲಾಗ್ಯಾನ ಮಗ, ನಾನ ಏನ್ ಮಾಡ್ಲಿ ಅಂದ ಕೂಡಲೇ ನಾವು ಹತ್ತು ವರ್ಷದ ಕೂಸು ಹೇಳ್ತದ, ಯಪ್ಪ ನಿಮ್ಮ ಅಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ, ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ.
ಏನತ್ರಿ? ಹೌದು. ಹೌದು. ಏನತ್ರಿ? ಹೌದು. ಹೌದು.
ಏಪಿ ನನ್ನ ಮುತ್ಯ ನನ್ನ ಮಾತು ಕೇಳ್ತಾನ, ನಾ ಮುತ್ಯಾಗ ಏನೇ ಮಾಡಿ ಈ ಮನೆಗೆ ಕರ್ಸ್ಕೊತೀನಪ್ಪ, ಫೋನ್ ಹಚ್ಚಿ ಕೊಡುವಲ್ಲಕತ್ತು.
ಹೌದೌದು.
ಫೋನ್ ಹಚ್ಚಿ ಕೊಟ್ಟ.
ಹಾ.
ಫೋನ್ದಾಗ ಹತ್ತು ವರ್ಷದ ಕೂಸು ಮಾತಾಡ್ತದ.
ಏನತ್ರಿ?
ಏ ಮುತ್ಯ, ನಾ ನಿನ್ನ ಮೊಮ್ಮಗದೀನಿ, ಹುಟ್ಟಿನ ಹತ್ತು ವರ್ಷದವಾಗಿನಿ, ನನಗ ನೋಡಕ್ ಯಾಕೆ ಬಂದಿಲ್ಲ ಮುತ್ಯ ನೀನು?
ಹೌದು. ಹೌದು. ಹಾ.
ನಿನ್ನ ಕೈ ತುತ್ತು ತಿನ್ನುವಂಗಾಗಲ್ಕತ್ತದ, ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ, ಇವತ್ತೇ ಬರ್ಬೇಕು ಮುತ್ಯ ನನ್ನ ಮನೆಗೆ ಅಂತೇಳಿ ಫೋನ್ದಾಗ ಹತ್ತು ವರ್ಷದ ಕೂಸು ಅಳ್ಳಕತ್ತು.
ಹೌದು. ಹೌದು. ಹೌದೌದು.
ಮೊಮ್ಮಗನ ಮಾತು ಕೇಳಿ ಮುತ್ಯನ ಮನಸ್ಸಿಗೆ ತಳಮಳ ಆಗ್ಲಕತ್ತು.
ಹೌದು.
ಮನಸ್ಸಿಗೆ ತಳಮಳ ಆಗ್ಲಕತ್ತು. ಮೊಮ್ಮಗನ ಮುಖ ನಾನು ನೋಡ್ಬೇಕಂತ ತಿಳಿದುಕೊಂಡು ಅವತ್ತೇ ಬಸ್ಸಿಗೆ ಹತ್ತಿ ಸಿಟ್ಟಿಗೆ ಹೋದ.
ಹೌದು. ಹೋದ.
ಸಿಟ್ಟಿಗೆ ಹೋಗಿ ಸಿಟ್ಟಿ ಒಳಗ ಮನಿಗ್ ಹೋದ. ಮನಿಗ್ ಹೋಗಿ ಮೊಮ್ಮಗನ ಮುಂದ ಮುತ್ತ ಮೊಮ್ಮಗನ ಮುಂದ
ಹೌದು.
ಸುಮ್ಕೊಂಡು ಮುಗೀತದ ಅಣ್ಣ. ಮೊಮ್ಮಗನ ಮುಂದೆ ಹೋಗಿ ಮುತ್ಯ ನಿಂತ.
ಹೌದು.
ಆ ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಡಕತ್ತು.
ಹೌದು.
ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದಾಡಕತ್ತ, ಮೊಮ್ಮಗನ ನೋಡಿ ಮುತ್ಯ ಜಿಗಿದಾಡಕತ್ತ.
ಹೌದು ಹೌದು. ಅವರು ಅವ್ರು ಮಾತಾಡ್ಲಾಗ್ಯಾರಿ, ಬ್ಯಾರೆದವ್ರು ಮಾತಾಡ್ಲಕತ್ತಾರ ಒಳಗ.
ಇರ್ಲಿ ಇರ್ಲಿ ಇರ್ಲಿ, ಅವರು ಬೇಕೇ.
ಹಾ.
ಮೊಮ್ಮಗನ ನೋಡಿ ಮುತ್ಯ ಜಿಗಿದಾಡಕತ್ತ, ಮುತ್ಯಾಗ ನೋಡಿ ಮೊಮ್ಮಗ ಜಿಗಿದಾಡಕತ್ತ.
ಹೌದು.
ಇವ್ರ ಆನಂದ್ ನೋಡಿ ಮನ್ಯಾಗ ನೌಕರಿ ಮಾಡೋ ಮಗನಿಗೂ ಖುಷಿ ಆಯ್ತು.
ಖುಷಿ ಆಯ್ತ್ರಿ.
ಅವಾಗ ಹೆಂಡತಿ ಕರ್ದ್ ಹೇಳ್ತಾನ, ನೋಡು ನಮ್ಮ ಅಪ್ಪಗ ನಾ ಎಷ್ಟು ಬಾ ಅಂದ್ರೆ ಈ ಮನಿಗೆ ಬರ್ಲಿಲ್ಲ.
ಏನತ್ರಿ? ಬಂದಿಲ್ಲ.
ಯಾವಾಗ ನನ್ನ ಹತ್ತು ವರ್ಷದ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಭಗವಂತ ಸಿರಿತನ ಕೊಟ್ಟ ನನಗ.
ಹೌದು. ಹೌದು.
ನಮ್ಮ ಅಪ್ಪಗೆ ಇವತ್ತು ಬಂಗಾರ ತಾಟ್ನ್ಯಾಗ ಊಟ ಕೊಡು ಅಂತ ಹೇಳ್ದ ಹೆಂಡತಿಗೆ.
ಯಾವ ತಾಟ್ನಾಗ್ರಿ?
ಬಂಗಾರ ತಾಟ್ನ್ಯಾಗ.
ಹೌದು.
ಹೆಂಡತಿ ಯಾಕಾಗಲ್ಲ ಅಂದಳು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಮಾಮಾಗ ಸೊಸಿ ಊಟ ಕೊಟ್ಟಾಳ.
ಹೌದು.
ಆ ಮಾಮನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ ಇಲ್ಲ.
ಮೊಮ್ಮಗನ ಮುಖ ನೋಡ್ರದೊಳಗೆ ತಲ್ಲಿಣ್ಣಾಗೇನ ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು ಹೌದು.
ಮೊಮ್ಮಗನ ಮುಖ ನೋಡ್ಕೊತ ಒಂದು ತುತ್ತು ಬಾಯಾಗ ಹಾಕೋಬೇಕು ಅನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯನ ಜೊಲ್ಲ ಸೋರಿ ಬಂಗಾರ ತಾಟ್ನ್ಯಾಗ ಬಿತ್ತು.
ಬಿತ್ತು ರೀ ಅಪ್ಪ, ಬಿತ್ತು.
ಆ ಜೊಲ್ಲ ಬೀಳದ ಮನ್ಯಾಗ ಸೊಸಿ ನೋಡಿದಳು.
ಹೌದು.
ಸೊಸಿ ನೋಡಿ ಗಂಡ ಕರ್ದ್ ಹೇಳ್ತಾಳ, ರೀ ನಿಮ್ಮ ಅಪ್ಪನ ಜೊಲ್ಲರಿ ಬಂಗಾರ ತಾಟ್ನ್ಯಾಗ ಬಿತ್ತು.
ಏನತ್ರಿ? ಹಾ. ಬಿತ್ತು.
ಈ ಬಂಗಾರ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಂದಳಕಿ.
ಹೌದು.
ಸೊಸಿ ಹತ್ತು ಹನ್ನೊಂದು ವರ್ಷ ತನ ಸಂಸಾರ ನಮ್ಮದು ಭಾರಿ ನಡೆದಿತ್ತು.
ಹಾ. ಹೌದು.
ಒಂದು ದಿವಸ ಕಿರಿಕಿರಿ ಆಗಿದ್ದಿಲ್ಲ.
ಹಾ.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರಿ ಇರ್ಬೇಕು ಅಂದಂದಳು, ನಾರಿ ಇರ್ಬೇಕು ಅಂದಂದಳು.
ಸಬಾಸ್.
ಅವಾಗ ತಾನಿವ ನಮ್ಮ ಅಪ್ಪಗ ವಯಸ್ಸಾಗ್ಯದ, ತಿರುಗಿ ಹಳ್ಳಿಗೆ ಹೋಗಿ ದುಡ್ಕೊಂಡು ತಿನ್ನುವತ್ತೇಳಿ ನಾ ಹ್ಯಾಂಗ್ ಕಳಿಸಲಿ?
ಏನತ್ರಿ? ಹೌದು.
ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟ್ಯಾನ ಅಂದ್ರೆ ನನಗ ಮಗ ಹುಟ್ಟ್ಯಾನ, ಮಗನಿಗೆ ಬಿಟ್ಟು ನಿನಗೆ ಬಿಟ್ಟಾರ ನಾ ಹ್ಯಾಂಗಿರ್ಲಿ?
ಹೌದು.
ನನಗ ಏನ್ ಮಾಡತ್ತಿ ಹೇಳತ್ತಿ ಅಂದು ಅಂದ.
ಹೌದು.
ಅವಾಗ ಹೆಂಡತಿ ಹೇಳ್ತಾಳ ಗಂಡಗ, ನಿಮ್ಮ ಅಪ್ಪ ಈ ಮನ್ಯಾಗಿರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ತೊಳಿಲಾರ್ದಂಗ ಏನಾರೇ ಒಂದು ಮಾಡ್ಕೊಂಡು ಬಾ ಅಂತ ಹೇಳಿದ್ರು.
ಏನತ್ರಿ?
ರೇ ಸೊಸಿ ಹಾ ಹೌದು.
ಗಂಡಗ ಹೆಣತ್ ಹೇಳಿದಳು. ಯಾಕಾಗಲ್ಲ ಅಂದ.
ಹೌದು.
ಚಂತನ ನೌಕರಿ ಮಾಡ್ಲಿಕ್ ಹೋದ, ಚಂಜಿಗೆ ಮನೆಗೆ ಬರುವಂತ ಸಮಯದೊಳಗ ಮೂವತ್ತು ಮಣ್ಣಿನ ಪರಿಣಗಳ ತಗೊಂಡು ಬಂದ.
ಹೌದು.
ಯಾವ ಪರಿಣ?
ಮಣ್ಣಿನ್ರಿಪ್ಪ.
ಮಣ್ಣಿನ ಪರಿಣಗಳ ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟು ಹೇಳ್ತಾನ, ತಗೋ ಇವು ಮೂವತ್ತು ಮಣ್ಣಿನ ಪರಿಣಗಳದಾವ, ದಿನ ಒಂದ್ ಇದ್ರಾಗ ನಮ್ಮ ಅಪ್ಪಗೆ ಊಟ ಕೊಡು.
ಏನತ್ರಿ? ಹೌದು.
ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಕಡು, ನಮ್ಮ ಅಪ್ಪನ ಜ್ವಲ ತೊಳಿಬೇಡ ಅಂದ.
ಹೌದು ಹೌದು.
ಹೆಂಡತಿ ಯಾಕಾಗಲ್ಲ ಅಂದಳು.
ಹಾ.
ದಿನ ಒಂದು ಮಣ್ಣಿನ ಪರಿಣದಾಗ ಊಟ ಕೊಡ್ತಿದ್ರು, ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಹೋಗ್ಕಾಡ್ತಿದ್ರು.
ಹೌದು.
ಹಿಂಗ ಹತ್ತು ದಿವಸ ಆಯ್ತು.
ಹಾ.
ಹನ್ನೊಂದನೇ ದಿವಸಿಗೆ ಆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಇದು ಹೊರಗೆ ಹೋಗ್ಕಾಡ್ತಾಳ. ಆ ಜಾಗದಾಗ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಣ್ಮಗಳಿಗೆ ಚಿಂತೆ ಆಯ್ತು, ಇಲ್ಲಿ ನಾ ನನ್ನ ಮಗ ನನ್ನ ಗಂಡ ಬಿಟ್ರೆ ಯಾರು ಬರಂಗಿಲ್ಲ.
ಚಿಂತೆ ಐತ್ರಿಪ್ಪ. ಹೌದು.
ಈ ಮಣ್ಣಿನ ಪರಿಣಗಳು ಎಲ್ಲಿ ಹೋಗ್ತಿರ್ಬೇಕು, ಯಾರು ತಗೊಂಡು ಹೋಗ್ತಿರ್ಬೇಕು ಅಂತ ತಿಳಿದುಕೊಂಡು ಒಂದು ದಿವಸ ಮರಿಗೆ ನಿಂತು ನೋಡಿದಳು. ಆ ಮಣ್ಣಿನ ಪರಿಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ಹತ್ತು ವರ್ಷದ ಕೂಸು ಮುತ್ಯನ ಜೊಲ್ಲ ತೊಳಿಕತ್ತಿತ್ತು.
ಹೌದು ಹೌದು.
ಆ ಮುತ್ಯನ ಜೊಲ್ಲ ತೊಳೆಯೋದ್ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವು ಆಗ್ಲಕತ್ತು, ತ್ರಾಸ ಆಗ್ಲಕತ್ತು.
ಹೌದು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ, ಏ ಮಗನ, ಬಂಗಾರ ತಾಟ್ನಾಗ ತೊಳಿವಂತ ಎಳಿ ಕೈಗಳದಾವ, ಆ ಹೊಲಸು ಮುದುಕನ ಜೊಲ್ಲ ಯಾಕೆ ತೊಳಿಕತ್ತಿದಿ?
ಏನತ್ರಿ? ಅದಾವ. ಹೌದು.
ಅಂತದೇನು ಪರಿಸ್ಥಿತಿ ಬಂದದು ಮಗನ ಅಂತೇಳಿ ಮಗನಿಗೆ ತಾಯಿ ಅಳ್ಕೊತ್ತು ಅಳ್ಕೊತ್ತು ಬೈಲಿಕತ್ತಳು. ಅವಾಗ ಹತ್ತು ವರ್ಷದ ಮಗ ಹೇಳ್ತಾನ, ಯವ್ವಾ ಅಳಬೇಡ, ಯಾಕ ನಮ್ಮ ಮುತ್ಯನ ಜೊಲ್ಲ ನಾ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ, ನಮ್ಮ ಮುತ್ಯನ ಬಾಯನ ಜೊಲ್ಲ ಸೋರ್ಲಿಕತ್ತದ.
ಏನತ್ರಿ? ಅಳಬೇಡ. ಹೌದು. ಆಗ್ಯದ. ಹೌದು.
ಅವ್ವ ನಿಮಗನು ಮುಂದೆ ವಯಸ್ಸಾಗ್ತದ, ಆ ಸಮಯದೊಳಗನು ನಿಮ್ಮ ಬಾಯಾಗಿನ ಜೊಲ್ಲ ಸೋರ್ತದ.
ಹೌದು.
ಅವಾಗ ನಮ್ಮ ಮಣ್ಣಿನ ಪರಿಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗಿಡ್ಲಕತ್ತೀನಿ ಅವ್ವ ಅಂತ ಹತ್ತು ವರ್ಷದ ಕೂಸ
ಹೌದು.
ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ತಲ್ರಿ
ಹೌದು.
ಪರಿವರ್ತನೆ ಆಯ್ತತ.
ಅಂತ
ಮತ್ತ ಸೊಸಿ ಬಂದು ಮತ್ತ ಬಂಗಾರ ತಾಟ್ನಾಗ ಮಾಮಾಗ ಊಟ ಕೊಡ್ಲಿಕತ್ತಳತ್ತ.
ಹೌದು.
ಹಂಗ ಸ್ವಸ್ಥರ ಮನಸ್ಸು ಪರಿವರ್ತನೆ ಆದಂಗ ಮಾತುಗಳು ಹೇಳಬೇಕು.
ಹೌದು.
ಅದು ಹಂಗಾಯ್ತು.
ಭೀಮಣ್ಣ
ಹದಿನೆಂಟರಾಗ ಇನ್ನ ಹಾಲು ಮತ್ತನೇ ಮುಗುದಿಲ್ಲ, ಇನ್ನ ಇವ್ ಹದಿನೆಂಟಕ್ಕೆ ಹೋಗ್ಯಾರ ಇವ್ರು.
ಇವ್ರು ಹದಿನೆಂಟಕ್ಕೆ ಹೋಗ್ಯಾರ ಇವ್ರು. ಈ ಸೀಸನ್ದಾಗ ಹದಿನೆಂಟು ಮುಗಿಸ್ ಮಾತ್ ಮುಂದೆ ಹತ್ತೊಂಬತ್ತು
ಹಾ.
ಅಣ್ಣ ಸ್ವಸ್ಥರು ತೊಳಿಬೇಕಣ್ಣ, ತೊಳಿ ಅಂದ್ರೆ ನೀವು ಇರ್ತೀರಲ್ಲ, ನೀವು ಒಂದ್ಸರಿ ತೊಳಿಬೇಕು.
ಹೋಗ್ತಾರ ಇವ್ರು.
ಹೌದು.
ಹಾ, ಯಾಕೆ ತೊಳೆದ್ರೆ ಕೆಟ್ಟ ಆಗ್ತದ? ಅವ್ರು ತೊಳಿತಾರ ಗೊತ್ತಿಲ್ಲ.
ನೀ ಒಟ್ಟು ತೊಳಿಬೇಕು, ನೀ ಒಟ್ಟು ತಾಯಿ ತಂದೆ ಕಾಲು ತೊಳಿಬೇಕಣ್ಣ. ಹಾ, ನೀ ತೊಳಿಬೇಕು ಮೊದಲು.
ಹೇಳಿ.
ನಿಮ್ಮ ಅಪ್ಪನ ಜೊಲ್ ನೀ ತೊಳೆದ್ರೆ ನಿನಗೇನು ಏನೂ ಆಗಲ್ಲ ಹಂಗಿಲ್ಲ ನಿನಗೆ.
ಹೌದು. ಏ ಹೆಂಡತಿ ತೊಳಿತ ಮಾತ.
ಅಫ್ಜಲಪುರದಾಗ ಬಂದ ನೋಡ ತಮ್ಮ ಕನಕದಾಸರ ಕಾಂತಿ, ಹತ್ತು ಹುಡುಗರ ನಿತ್ಯ ಕೊಡ್ತೇವೆ ಬ್ಯಾಂಟಿ. ಏ ಬಂಕಲ್ಗೆ ಇಸು ಹಿಂಗ ಪದಗಳ ಹಚ್ಚಿಯಾರ ದಾಟಿ. ಬಂಕಲ್ಗೆ ಯೇಸು ಹಿಂಗ ಸಾಯುತ್ತ ಹಚ್ಚಿಯಾರ ದಾಟೆ.
ಬರ್ತಾನ. ಬರ್ಬುತ್ತ ಮಾಡ್ಬೇಡ.